ನಮ್ಮ ಮೊನ್ನೆ ಸಿಕ್ಕಿದಲ್ಲ.
ಓಹೋ ಹೋ, ನಿಮ್ಮ ಪೀಠಕ್ಕೆ ನಾ ತೊಂದರೆ ಮಾಡ್ತೇನೆ ಅಂತ ಸದ್ಯ ಹೆದರಬೇಡಿ ಸ್ವಾಮಿ.
ಹಾ ಹಾ,
ನಿಮ್ಮ ಪೀಠದ ಮೇಲೆಲ್ಲ ನಾನು ಮನಸ್ಸು ಮಾಡುವುದಿಲ್ಲ.
ಹೌದಾ?
ನೀವಾದ್ರೂ ಸಿಕ್ಕ ಪೀಠ ಒಂದು ಶಾಶ್ವತವಾಗಿ ಉಳಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೇನೆ.
ಭರವಸೆ ಸಿಕ್ಕರೆ ಸಾಕು ನಮ್ಗೆ.
ಅಲ್ಲ, ಭರವಸೆ ನೀವು ಉಳಿದವ್ರಿಗೆ ಕೊಡ್ಬೇಕು.
ಖಂಡಿತ ಪೀಠ ಸಿಗುವುದೇ ಆಲೋಚನೆ ಆಗಿತ್ತು ಬಿಟ್ರೆ ಇನ್ನೂ ತೊಂದರೆ ಆಗುದಿಲ್ಲ ಎನ್ನುವ ವಿಶ್ವಾಸ ಉಂಟು.
ಹೌದಾ? ಹಾ, ನಿಮ್ಮ ಜೀವನದ ದೊಡ್ಡ ಆಸೆ ಪೀಠ ಸಿಗುವುದು. ಪೀಠ ಸಿಗುವುದು ದೊಡ್ಡದಲ್ಲ ಸ್ವಾಮಿ, ಸಿಕ್ಕ ಪೀಠವನ್ನು ಉಳಿಸಿಕೊಂಡು ಹೋಗುವುದೇ ದೊಡ್ಡದು.
ಹ್ಮ್, ಮತ್ತೆ ನಮ್ಮಲ್ಲಿಗೆ ಸದ್ಯಕ್ಕೆ ಬೇರೆ ಯಾರು ಪೀಠಕ್ಕಾಗಿ ಬರುವವರಿಲ್ಲ,
ಹಾಗಾಗಿ ತೊಂದರೆ ಇಲ್ಲ.
ಹಾಗಾಗಿ ತೊಂದರೆ ಇಲ್ಲ.
ಹೆಸರು ಚಂದ್ರಹಾಸ ಅಂತ.
ಚಂದ್ರ ಚಂದ್ರ ಚಂದ್ರ
ಹಾ, ಚಂದ್ರಾವತಿ ಚಂದ್ರ
ಎಲ್ಲಿಯೂ ಕೇಳಿದಾಗಿಲ್ಲ.
ಇಲ್ವಾ
ಬಹುತೇಕ ನಮ್ಮಷ್ಟು ಪ್ರಚಾರದಲ್ಲಿಲ್ವೇನು
ಅಣ್ಣ? ನಿಮ್ಮ ಪ್ರಚಾರ ನಿಮಗೆ ಇರಲಿ, ನಮಗೊಂದು ಬೇಡ.
ಅಂದ್ರೆ
ಅಲ್ಲ, ಅದು ನಿಮಗೆ ಮತ್ತೆ ಯಾರ ಹತ್ರ ಆಗುದಿಲ್ಲ ಅಂತ
ಹಾಗೆಲ್ಲ ಸುಲಭ ಅಲ್ಲ ತಮ್ಮ, ಕೆಲಸ ಮಾಡಬೇಕು ಅಂತ.
ಇದನ್ನು ಕೆಲಸ ಮಾಡಿದವ್ರು ಹೇಳ್ಬೇಕು ಸ್ವಾಮಿ.
ಹೌದೌದು, ನಾವು ಕೆಲಸ ಮಾಡಿದ್ದಕ್ಕಾಗಿ ಪ್ರಚಾರ ಈಗ.
ಆಯ್ತು ಆಯ್ತು, ಸರಿ.
ಹಾ, ಇದು ಮುಂದೆ ಆಗ್ಬೇಕಲ್ಲ.
ಹೌದು.
ಯಾರಲ್ಲಿ ಮೂರನೇ ಮಾಡಿ ಎಂಟನೇ ಕೋಣೆ ಇವ್ರದ್ದೊಂದು ಒಳಗಾಕಿ
ಓಯ್, ಅವ್ರು ಅಲ್ಲ, ಅವ್ರು ವಿದ್ವಾನ್ ಅಂತ ಯಾವಾಗ? ಅದು ವಿದ್ವಾನ್ ಅಲ್ಲ, ಅವ್ರಿಗೆ ಹೆಚ್ಚು ಕಡಿಮೆ ಆಗಿದೆ. ಅಧ್ವಾನ್ ಆಗಿ ಅಧ್ವಾನ್ ಉದಯ ವಿದ್ವಾನ್ ಅಲ್ಲ.
ಆಗಲ್ಲ, ಖಾಲಿ ಇರುವುದು ಅದು ಒಂದೇ. ಈಗ ನೀವು ಹೊಂದಾಣಿಕೆ ಮಾಡ್ಕೊಳ್ಬೇಕು.
ಇನ್ನೊಂದು ಉಂಟಂತೆ, ಇನ್ನೊಂದು ಉಂಟಂತೆ.
ಯಾವುದು? ಪಾಪ, ಆ ಕೋಣೆಗೆ ಹಾಕಬೇಡಿ. ಆ ಕೋಣೆಗೆ ಹಾಕಿದ್ರೆ ಪಕ್ಕದ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ.
ಆ ಸಮಯದೊಳಗೆ ರಾಜ ಸಂಕಟದಲ್ಲಿ ವಾಸುವನ ಏರಿರಲು ವಾಸವನ ದಿನದಿ ವಾಸುವನ ಏರಿರಲು ವಾಸವನ ದಿನದಿ ಬಳಿರೆ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ
ಅಲ್ಲೇ ಉಂಟು ಯಾರು ಅಂತ ಕೇಳಿದ್ದೀರಿ?
ಸುಬುದ್ಧಿ ಮಹಾರಾಜರಂತ ಕೇಳಿದ್ದೇವೆ.
ನಿಮ್ಮ ಓಯ್, ಬಹುತೇಕ ನಿಮಗೆ ಅಭ್ಯಾಸ ಬಲದಿಂದ ಹೀಗೆ ಹೇಳಿರ್ಬೇಕು.
ಆ ಹಾ
ಬಂದ ಜನ ಯಾರು ಅಂತ ಸರಿಯಾಗಿ ನೋಡಿ ಸ್ವಾಮಿ.
ಇದು ಸುಳ್ಳಲ್ಲ ನೀವು
ಮದನರಾಯರು ನಾವು ಬಂದಿದ್ದೇವೆ. ಹೋಯ್, ಹೌದಪ್ಪ, ಮದನ ರಾಯರಾಗಿದ್ದು ನಾವು ಇತ್ತೀಚೆಗೆ.
ಅದನ್ನ ರಾಯರ. ಓಹೋ, ಹಾ, ಏನು?
ಕಾರಣ ಉಂಟು ಸ್ವಾಮಿ. ಬಂದಾಕ್ಷರದಲ್ಲಿ ಎಲ್ಲವರು ಎದ್ದು ನಿಂತು ಹರ್ಷೋದ್ಗಾರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಹಾ, ಓಹೋ,
ವಾಸವನ ತೆರದಿ ಮದನನೆಂಬ ಸುಗುಣ ಪೀಠವನ್ನು ಏರಿರಲು ಎನ್ನುವ ಹಾಗೆ
ದಾಸಿಯರು ಚಾಮರವ ಬೀಸುತ್ತಿರಿ, ಸುವಾಸಿನಿಯರು ಗಾನ ಪಾಡಿದರು.
ಅಲ್ವೋ? ಆ ಹಾಗೆ ಹೌದಪ್ಪ ಸ್ವಾಮಿ.
ಏನು ಕಡಿಮೆ ಇಲ್ಲ ಮಗನ.
ಓಲಗವನ್ನ ಸೇರುವ ಅಕ್ಷರದಲ್ಲಿ ವಿಶೇಷಗಳನ್ನು ವಿಚಾರಿಸಿದ್ದೇನೆ.
ಹಾ ಹಾ
ಪ್ರಾಪಂಚಿಕವಾಗಿ ವಿಚಾರ ಮಾಡುವುದಿದ್ರೆ ಯೋಗ ಇದ್ದವನಿಗೆ ಭಾಗ್ಯ ಇರುವುದಿಲ್ಲ, ಭಾಗ್ಯ ಇದ್ದವನಿಗೆ ಯೋಗ ಇರುವುದಿಲ್ಲ, ಎರಡೂ ಇದ್ದವನಿಗೆ ಗ್ರಾಚಾರವೇ ಸರಿ ಇರುವುದಿಲ್ಲ.
ಹಾ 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 ಸುಳ್ಳಲ್ಲ, ನೀವು ಈಗ ಯಾವ ಸಾಲಲ್ಲಿದ್ದೀರಿ?
ನಮ್ದು ಮೂರನೇ ಸಾಲು ಸ್ವಾಮಿ, ಗ್ರಾಚಾರವೇ ಸರಿ ಇಲ್ಲ.
ಯಾಕೆ ನೀವೊಂದು ಒಳ್ಳೆ ಭಟ್ರ ಮನೆಗೆ ಹೋಗಿ ಆ ಜಾತಕವನ್ನು ತೋರಿಸ್ಬೇಕಿತ್ತು.
ಅಲ್ಲ, ನಾನು ತೋರಿಸ್ತೇವೆ ಹಾಯ್, ಹಿತಶತ್ರುಗಳ ಬಾಧೆ ಅಂದ್ರಪ್ಪ.
ಎಂತ ಅಂದ್ರೆ ಏ ದೇವ್ರೇ,
ಅಂದ್ರೆ ನಮ್ಮವರೇ ನಮ್ಗೆ ತೊಂದರೆ ಮಾಡುದು ಹಾಯ್.
ಗಂಡಂತ
ಕಾರಣ ಮತ್ತೇನು ಅಲ್ಲ ಹೀಗೆ ಹೇಳುವುದಕ್ಕೆ.
ಚಿನ್ನದ ಚೂರಿ.
ನಿಮ್ಮ ಅಪ್ಪಯ್ಯನಿಗೆ ಹೋಗಿ ನಮಸ್ಕಾರ ಮಾಡಿದ್ರೆ ಅವರು ಆಶೀರ್ವಾದ ಹೇಗೆ ಮಾಡ್ತಾರೆ ಹೇಳಿ?
ಮಗನೇ ಒಳ್ಳೇದಾಗ್ಲಿ, ದೇವರು ಒಳ್ಳೇದು ಮಾಡಲಿ, ಶುಭವಾಗ್ಲಿ ಇವೆಲ್ಲ ಹೇಳ್ತಾರೆ.
ನಿಮ್ಮ ಅಪ್ಪಯ್ಯ ಅಂತಲ್ಲ, ಪ್ರಪಂಚದ ಎಲ್ಲ ಅಪ್ಪಂದಿರು ಮಕ್ಕಳಿಗೆ ಆಶೀರ್ವಾದ ಮಾಡೋದು ಹಾಗೆ.
ಹಾ ಹಾ
ನಮ್ಮಪ್ಪ ಇನ್ನೊಂದು ಬದ್ದು ನೋಡಿ, ಹೋಗಿ ನಮಸ್ಕಾರ ಮಾಡಿದ್ರೆ ಸಾಕು, ಏ ಕೋಣ, ಏ ಗಣಗ ಹಂಪ, ಏ ಸಗಣಿ ಮಂಜ, ಏ ಅವಲಕ್ಕಿ ಸುಬ್ಬ, ನಡೆ ಇಲ್ಲಿಂದ ಅಂತ ಹೇಳುವುದು ಹೋಯ್.
ಹಾ ಹಾ ಛ ಛ
ಇಂತಿರ್ಪ ಸಂದರ್ಭದಲ್ಲಿ ಮೊನ್ನೆ ಒಂದು ದಿವಸ ವಿಶೇಷವಾದ ಘಟನೆ ನಡೆದು ಹೋಯಿತು.
ಹಾ ಏನು?
ಮಗನೇ ಮದನ ಎನ್ನುವ ಹಾಗೆ ಅಪ್ಪಯ್ಯ ಕರೆದು ಹೋಗಿ ನಮಸ್ಕಾರ ಮಾಡಿದೆ.
ಹಾ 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 ಅಲ್ಲ,
ಒಳ್ಳೇದಾಗ್ಲಿ ಮಗನೇ ಅಂದ. ತಲೆ ಹಾಳಾಗೋಯ್ತು ನೋಡಿ. ಯಾವತ್ತೂ ಇಲ್ಲದೆ ಇರುವ ಆಶೀರ್ವಾದ ಇವತ್ತ್ಯಾಕೆ, ಏನಾಗಬೇಕು ಅಪ್ಪಯ್ಯ ಅಂತ ಕೇಳಿದೆ.
ಹಾ ಹಾ
ಒಂದು ನಾಲ್ಕು ದಿವಸ ಊರು ಬಿಡುವವನಿದ್ದೇನೆ ಮಗನೇ, ಅಲ್ಲಿಯವರೆಗೆ ಇಲ್ಲಿಯ ಆಡಳಿತ ಸೂತ್ರವನ್ನು ನೀನು ನೋಡ್ಕೊಳ್ಬೇಕು ಅಂತ.
ಹ್ಮ್ ಹಾ ಹಾ
ಪೀಠ ಸಿಕ್ಕಿದ್ದೇ ಸಿಕ್ಕಿದ್ದು, ಏರ್ದವು ಇಳಿಲೇ ಇಲ್ಲ.
ಓ ಹೋ ಹೋ
ನಮ್ಮಲ್ಲಿ ಒಬ್ಬರು ಹಿರೀ ತಲೆಯವರು ಹೇಳಿದ್ರು, ಇಪ್ಪತ್ತಕ್ಕೆ ಯಜಮಾನ್ ತನಕ ಸಿಕ್ಕಿದ್ರೆ ಬಹಳ ದಿವಸ ಉಳಿಯುವುದಿಲ್ಲ ಮದನ, ಬೇಡ ಬೇಡ ಅಂದ್ರು.
ಹಾ ಮಾತೆ ಉದ್ದಲ್ಲ
ಇಪ್ಪತ್ತಕ್ಕೆ ಯಜಮಾನ್ ತನಕ ಸಿಗಬಾರ್ದು, ಕೆಮ್ಮಿ ಹಿಡಿಬಾರ್ದು ಅಂತ.
ಎಪ್ಪತ್ತಕ್ಕೆ ಮತ್ತೆ
ಆದರೂ ಸಿಕ್ಕ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಬೇಕು ಎನ್ನುವ ನಿಟ್ಟಿನಲ್ಲಿ ಯೋಚಿಸಿದಂತ ರಾಜ್ಯದ ಅಭಿವೃದ್ಧಿಯತ್ತ ಗಮನ ಹರಿಸಿ ನೋಡಿದೆ.
ಹಾ ಹ್ಮ್
ಮುಖ್ಯವಾಗಿ ಕಂಡದ್ದೇ ನಿರುದ್ಯೋಗ ಸಮಸ್ಯೆ.
ಹಾ
ಆ ಕ್ಷಣದಲ್ಲಿ ಒಂದು ಸುಗ್ರೀವಾಜ್ಞೆ ಜಾರಿ ಮಾಡಿಬಿಟ್ಟೆ.
ಹಾ
ಊರಲ್ಲಿರುವ ಎಲ್ಲ ಬಾವಿಗಳನ್ನು ಮುಚ್ಚಿಸಿ ಬಿಡಿ ಎಂದೆ.
ಓಯ್ ಎಂತ ಬಾವಿ ಮುಚ್ಚುದು?
ಹೌದಪ್ಪ, ಗಲಾಟೆ ಎದ್ದೋಯ್ತು, ಕುಡಿಲಿಕ್ಕೆ ನೀರಿಲ್ಲ ಕುಡಿಲಿಕ್ಕೆ ನೀರಿಲ್ಲ ಅಂತ.
ಹಾ ಹಾ
ಯೋಚನೆ ಮಾಡಬೇಡಿ, ಪಕ್ಕದಲ್ಲೇ ಮತ್ತೊಂದು ಬಾವಿ ತೆಗೀರಿ ಅಂದೆ.
ಹಾ ಹಾ
ಅಂದ್ರೆ ಬಾವಿ ಮುಚ್ಚುವುದಕ್ಕೆ ಒಂದಷ್ಟು ಜನಕ್ಕೆ ಕೆಲಸ, ಬಾವಿ ತೆಗೆಯುವುದಕ್ಕೆ ಒಂದಷ್ಟು ಜನಕ್ಕೆ ಕೆಲಸ ಎಂಬಲ್ಲಿಗೆ ನಿರುದ್ಯೋಗ ಸಮಸ್ಯೆ ಪರಿಹಾರ ಆಯಿತು ಅಂತ ನಾನು ಮಾಡಿಕೊಂಡಿದ್ದೆ.
ಕೆಲಸ ಕೆಲಸ. ಹಾ ಹಾ
ಆಗ್ಲಿಲ್ಲ ಸ್ವಾಮಿ.
ನಾವು ಪ್ರಾಮಾಣಿಕವಾಗಿ ಬೆಳೆಸಿದಂತಹ ಜನಸಂಖ್ಯೆ ಉಂಟಲ್ಲ, ಹಾಗಾಗಿ ಅಷ್ಟು ಬೇಗ ಅದು ಪರಿಹಾರ ಆಗುವುದಿಲ್ಲ.
ಅಲ್ಲ,
ಇನ್ನೂ ಕೆಲವು ಸಮಯದಲ್ಲಿ ಕೆಲವು ಎಲ್ಲ ಯೋಜನೆಗಳು ಬರ್ತದೆ, ನಿರೀಕ್ಷೆಯಲ್ಲಿರಿ ಅಂತ ಹೇಳಿದ್ದೇನೆ. ಓಹ್, ಯಾರಂತೆ?
ಚಂದ್ರಾವತಿಯಿಂದ ಚಂದ್ರಹಾಸನು ನಿಮ್ಗೆ ಕಾಣ್ಲಿಕ್ಕೆ ಬಂದಿದ್ದಾರೆ.
ಹೀಗೆ ಬಂದು ಕೇಳಿ, ಹೀಗೆ ಬಂದು ಕೇಳಿ.
ತ್ವರಿತದಿ ನಡೆ ತಂದು ಹೊರಬಾಗಿಲೊಳಗಿರುವ ವನ ಚಂದ್ರಹಾಸನನು ಕರಬಿಡಿಯೂತಲಿ ಸತ್ಕರಿಸಿ ಪೀಠವನಿತ್ತು ಹರ್ಷದೊಳಿತೆಂದನು.
ನಿರೀಕ್ಷೆ ಆಯ್ತಲ್ಲ ಹೋಯ್ತು.
ಯಾಕೆ
ನಮ್ಗೆ ಮೊನ್ನೆ ಮೊನ್ನೆ ಪೀಠ ಸಿಕ್ಕಿದ್ದು, ಮತ್ತೆ ಯಾರೋ ಬಂದಪ್ಪ ಇದು
ಕಂಡು ಪೀಠಕ್ಕೆ ಬಂದ್ರೆ
ಪೀಠಕ್ಕೆ ಬರಲ್ಲ, ಊಟಕ್ಕೆ ಬಂದ ಕೊಡುವ.
ನೋಡಿ. ನಮಸ್ಕಾರ ಸ್ವಾಮಿ.
ಒಂದಕ್ಕೆ ಎರಡು ಒಂದಕ್ಕೆ ಎರಡು.
ಇದು ನಿಮ್ಮೂರಿನಲ್ಲಿ ನೀವು ಮಾತ್ರ ಹೀಗ, ಎಲ್ಲರೂ ಹೀಗ?
ಸದ್ಯಕ್ಕೆ ನಾವು ಮಾತ್ರ ಹೀಗೆ.
ಅಲ್ಲದೆ ಇದ್ರೆ ಕರ್ಕೊಂಡು ಬಂದು ಗೌರವದಲ್ಲಿ ಕುಳ್ಳಿರಿಸ್ತೀವಿ ಅಂತ ನೋಡಿದ್ರೆ ನೀವೇ ಹೋಗಿ ಹಾಲು ಕೂತಿದ್ದೀರಿ.
ನಮ್ಮ ಮೊನ್ನೆ ಸಿಕ್ಕಿದಲ್ಲ.
ಓಹೋ ಹೋ ಹೋ, ನಿಮ್ಮ ಪೀಠಕ್ಕೆ ನಾ ತೊಂದರೆ ಮಾಡ್ತೇನೆ ಅಂತ ಸದ್ಯ ಹೆದರಬೇಡಿ ಸ್ವಾಮಿ.
ಹಾ ಹಾ,
ನಿಮ್ಮ ಪೀಠದ ಮೇಲೆಲ್ಲ ನಾನು ಮನಸ್ಸು ಮಾಡುವುದಿಲ್ಲ.
ಹೌದಾ?
ನೀವಾದ್ರೂ ಸಿಕ್ಕ ಪೀಠ ಒಂದು ಶಾಶ್ವತವಾಗಿ ಉಳಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೇನೆ.
ಭರವಸೆ ಸಿಕ್ಕರೆ ಸಾಕು ನಮ್ಗೆ.
ಅಲ್ಲ, ಭರವಸೆ ನೀವು ಉಳಿದವ್ರಿಗೆ ಕೊಡ್ಬೇಕು.
ಖಂಡಿತ ಪೀಠ ಸಿಗುವುದೇ ಆಲೋಚನೆ ಆಗಿತ್ತು ಬಿಟ್ರೆ ಇನ್ನೂ ತೊಂದರೆ ಆಗುವುದಿಲ್ಲ ಎನ್ನುವ ವಿಶ್ವಾಸ ಉಂಟು.
ಹೌದಾ? ಹಾ, ನಿಮ್ಮ ಜೀವನದ ದೊಡ್ಡ ಆಸೆ ಪೀಠ ಸಿಗುವುದು. ಪೀಠ ಸಿಗುವುದು ದೊಡ್ಡದಲ್ಲ ಸ್ವಾಮಿ, ಸಿಕ್ಕ ಪೀಠವನ್ನು ಉಳಿಸಿಕೊಂಡು ಹೋಗುವುದೇ ದೊಡ್ಡದು.
ಹ್ಮ್ ಮತ್ತೆ ನಮ್ಮಲ್ಲಿಗೆ ಸದ್ಯಕ್ಕೆ ಬೇರೆ ಯಾರು ಪೀಠಕ್ಕಾಗಿ ಬರುವವರಿಲ್ಲ,
ಹಾಗಾಗಿ ತೊಂದರೆ ಇಲ್ಲ.
ಹಾಗಾಗಿ ತೊಂದರೆ ಇಲ್ಲ.
ಅದು ನನ್ನ ಪರಿಚಯ ಆಯ್ತಾ?
ಇದು ಸುಳ್ಳಲ್ಲ ಇಲ್ಲ.
ನಾನು ಚಂದ್ರಾವತಿಯಿಂದ ಬಂದವ, ಹೆಸರು ಚಂದ್ರಹಾಸ ಅಂತ.
ಚಂದ್ರ ಚಂದ್ರನ ಚಂದ್ರ
ಹಾ, ಚಂದ್ರಾವತಿ, ಚಂದ್ರ
ಎಲ್ಲಿಯೂ ಕೇಳಿದಾಗಿಲ್ಲ.
ಇಲ್ವಾ
ಬಹುತೇಕ ನಮ್ಮಷ್ಟು ಪ್ರಚಾರದಲ್ಲಿಲ್ವೇನು
ಅಣ್ಣ? ನಿಮ್ಮ ಪ್ರಚಾರ ನಿಮಗೆ ಇರಲಿ, ನಮಗೊಂದು ಬೇಡ.
ಅಂದ್ರೆ
ಅಲ್ಲ, ಅದು ನಿಮಗೆ ಮತ್ತೆ ಯಾರ ಹತ್ರ ಆಗುದಿಲ್ಲ ಅಂತ
ಹಾಗೆಲ್ಲ ಸುಲಭ ಅಲ್ಲ ತಮ್ಮ, ಕೆಲಸ ಮಾಡಬೇಕು ಅಂತ.
ಇದನ್ನು ಕೆಲಸ ಮಾಡಿದವ್ರು ಹೇಳ್ಬೇಕು ಸ್ವಾಮಿ.
ಹೌದೌದು, ನಾವು ಕೆಲಸ ಮಾಡಿದ್ದಕ್ಕಾಗಿ ಪ್ರಚಾರ ಇಲ್ಲ.
ಆಯ್ತು ಆಯ್ತು, ಸರಿ,
ಹಾ, ಇದು ಮುಂದೆ ಹೇಳಿದ್ರೆ ಬೇಡ, ಗೊತ್ತಾಯ್ತು.
ಗೊತ್ತಾಯ್ತಾ?
ಹೌದೌದು, ಹೆಚ್ಚು ಕಡಿಮೆ ನೋಡುವುದಕ್ಕೆ ನನ್ನ ಹಾಗೆ ಇದ್ದಿ.
ಹಾ ಹಾ ಹಾ,
ನಮ್ಮ ಅಪ್ಪನ ಎದುರಿಗೆ ಹೋದ್ರೆ ಇಲ್ವೋ, ಏ ಕೋಣ, ಏ ಕಣಗಂಪ, ಏ ಸಗಣಿ ಮಂಜ, ಯಾವ ಲಕ್ಕಿ ಸುಬ್ಬ, ನಡೆ ಇಲ್ಲಿಂದ ಅಂತ ಹೇಳಿದ್ರು. ನೇರವಾಗಿ ಇಲ್ಲಿಗೆ ಬಂದ್ರೆ ಯಾರ?
ನಿಮ್ಮ ಅಪ್ಪ ಮಗನ ಹೊಂದಾಣಿಕೆ ತಿಳಿಸಿಕೊಟ್ಟದ್ದಕ್ಕೆ ಧನ್ಯವಾದಗಳು ಸ್ವಾಮಿ.
ನಮ್ಮ ಅಪ್ಪಯ್ಯ ಆಶೀರ್ವಾದ ಮಾಡುದೇ.
ನಾನು ಬಂದದ್ದು ಅದಕ್ಕಲ್ಲ, ನಿಮ್ಮ ಅಪ್ಪನೇ ನನ್ನನ್ನು ಕಳುಹಿಕೊಟ್ಟದ್ದು.
ಮತ್ತೆ ಹೌದಾ?
ಯಾವುದೋ ಒಂದು ರಾಜಕೀಯವಾದಂಥ ಗುಟ್ಟಿನ ವಿಚಾರವನ್ನು ಹೇಳಿ ಹೋಗುವುದಲ್ಲಿ ಮರೆತಿದ್ದಾರಂತೆ, ತಿಳಿಸಿ ಬರಬೇಕು ಅಂತ ನನ್ನನ್ನು ಕಳಿಸಿದ್ದಾರೆ.
ಹ ತಿಳಿಸಿ ತಿಳಿಸಿ.
ನನ್ನಲ್ಲಿ ತಿಳಿಸ್ಲಿಲ್ಲ, ಲೇಖನದಲ್ಲಿ ಬರೆದು ಕೊಟ್ಟಿದ್ದಾರೆ.
ಮತ್ತೆ ಎಲ್ಲುಂಟು?
ಲೇಖನ ಇಲ್ಲಿ ಉತ್ತರೀಯದಲ್ಲಿ ಕಟ್ಟಿದ್ದಾರೆ.
ಓಹ್, ಇಲ್ಲುಂಟು. ನಮಗೆ ಬರ್ತದಲ್ಲ.
ಅಪ್ಪನ ಗಂಟು ಬಹಳ ಬಿಗಿ ಉಂಟು,
ಎಷ್ಟೇ ಕಷ್ಟ ಆದ್ರೂ ನೀವೇ ಬಿಡಿಸ್ಬೇಕು, ನಾವು ಬಿಡಿಸುವಾಗಿಲ್ಲ. ಹೋಯ್ ಹೋಯ್ ಹೋಯ್, ಅದು ಓದ್ಲಿಕ್ಕಿಲ್ಲ ಸ್ವಾಮಿ.
ಓದ್ತಿದ್ರು ವಿಷಯ ಗೊತ್ತಾಗುದಿಲ್ಲ.
ಅದಲ್ಲ, ಓದ್ಬೇಕು, ನನ್ನ ಮುಂದೆ ಓದಬಾರ್ದು ಅಂತ. ಓದಿದ್ರೆ ನನಗೆ ವಿಷಯ ಗೊತ್ತಾಗುದಿಲ್ವಾ?
ಗುಟ್ಟಿನ ಲೇಖನ ಆ ಗುಟ್ಟು ರೊಟ್ಟಾಗುವುದಿದ್ರೆ ಬಂದಂತಹ ಮೂರನೇವರಾದ ನಿಮ್ಮಿಂದ ನಿಮ್ಗೊಂದು ವ್ಯವಸ್ಥೆ ಆಗ್ಬೇಕಲ್ಲ.
ಹೌದೌದು. ಹಾ, ಹೌದೌದು.
ಯಾರಲ್ಲಿ ಮೂರನೇ ಮಾಡಿ ಎಂಟನೇ ಕೋಣೆ ಇವ್ರದ್ದೊಂದು ಒಳಗಾಕಿ
ಹೋಯ್, ಅಲ್ಲ, ಅವ್ರು ವಿದ್ವಾನ್ ಅಂತ ಯಾವಾಗ?
ಅವ್ರಿಗೆ
ಅದು ವಿದ್ವಾನ್ ಅಲ್ಲ, ಅವ್ರಿಗೆ ಹೆಚ್ಚು ಕಡಿಮೆ ಆಗಿದೆ. ಅಧ್ವಾನ ಆಗಿ ಅಧ್ವಾನ ಉದಯ ವಿದ್ವಾನ್ ಅಲ್ಲ.
ಆಗಲ್ಲ.
ಹಾ
ನಮ್ಮಲ್ಲಿ ವ್ಯವಸ್ಥೆಯೇ ಹಾಗೆ, ಬಂದವರಿಗೆ ಮೊದಲ ಪ್ರಾಶಸ್ತ್ಯ.
ಹಾ, ಅದ್ರಲ್ಲಿ ಯಾರು ಇದ್ದಾರಂತಲ್ಲ.
ವಿದ್ವಾನ್
ಅಧ್ವಾನ್.
ತೊಂದರೆ ಇಲ್ಲ. ಅಲ್ಲೇ ಪಕ್ಕದಲ್ಲಿ ನಾಲ್ಕುನೂರ ಇಪ್ಪತ್ತು ಉಂಟು, ಅದಕ್ಕೆ ಹಾಕಿ ಇವ್ರನ್ನ.
ಓಯ್ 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 ಓಯ್, ಮೊದಲು ಆ ಸಂಖ್ಯೆ ಸರಿ ಇಲ್ಲ.
ನಾಲ್ಕು ಜನ ಕತ್ತಿ ಹಿಡ್ಕೊಂಡು ಹೊರಗೆ ನಿಂತ್ಕೊಳ್ಳಿ.
ಯಾವುದು?
ನಾಲ್ಕುನೂರ ಇಪ್ಪತ್ತು ನೋಡಿ ಸ್ವಾಮಿ, ನಮ್ಮಲ್ಲಿ ಕೋಣೆ ಖಾಲಿ ಇರುವುದು ಅದು ಒಂದೇ.
ಆ ಸಂಖ್ಯೆ ಸರಿ ಇಲ್ಲ ಒಂದು.
ಈಗ ನೀವು ಹೊಂದಾಣಿಕೆ ಮಾಡ್ಕೊಳ್ಬೇಕು.
ಇನ್ನೊಂದು ಉಂಟಂತೆ, ಇನ್ನೊಂದು ಉಂಟಂತೆ.
ಯಾವುದು? ಪಾಪ ಆ ಕೋಣೆಗೆ ಹಾಕಬೇಡಿ. ಆ ಕೋಣೆಗೆ ಹಾಕಿದ್ರೆ ಪಕ್ಕದ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ವ್ಯವಸ್ಥೆ ಆಗ್ತದೆ.
ಅಲ್ಲ, ಅದು ನಿಮ್ಮಲ್ಲೇ ಇರುವುದಾ?
ಹೌದು,
ಎಂತದ್ದು ಸ್ವಾಮಿ, ನಾಲ್ಕು ಜನ ಕತ್ತಿ ಹಿಡ್ಕೊಂಡು ನಿಂತ್ಕೊಳ್ಳಿ ಅಂತ ಹೇಳಿದ್ರೆ ನನಗೆ ಅವರಿಂದ ಅಪಾಯ ಆಗ್ಲಿಕ್ಕಿಲ್ವಾ?
ಅಂಗರಕ್ಷಣೆಗೆ ಸ್ವಾಮಿ, ನಮ್ಮಲ್ಲಿ ಅಂಗರಕ್ಷಕರನ್ನು ಯಾವತ್ತೂ ನಂಬಬಹುದು.
ಅಂಗರಕ್ಷಣೆಗ ನಂಬೋಣ ಸ್ವಾಮಿ, ಅವರಿಂದ ನಮಗೇನಾದ್ರೂ ತೊಂದರೆ ಆದ್ರೇನು?
ಪರಿಹಾರದ ವ್ಯವಸ್ಥೆ ಉಂಟು.
ಯಾರಿಗೆ? ಸತ್ತವರಿಗೆ, ಬದುಕಿದವರಿಗೆ?
ಹೋದವರಿಗೂ ಎನ್ನುವುದನ್ನ ಒಂದು ಹತ್ತಿಪ್ಪತ್ತು ವರ್ಷಗಳ ಸುದೀರ್ಘ ವಿಚಾರಣೆಗೆ ಒಳಪಡಿಸಿ ಆಮೇಲೆ ತೀರ್ಮಾನ ಕೊಡ್ತೇನೆ.
ಹಾ, ಅಜ್ಜ ಸತ್ತರೆ ಮೊಮ್ಮಗನಿಗೆ ಪರಿಹಾರ.
ಅದು ಯಾವತ್ತೂ ಹಾಗೆ, ನಮ್ಮಲ್ಲಿ ಕ್ರಮವೇ ಹಾಗೆ.
ಹಾ ಹಾ, ತೊಂದರೆ ಇಲ್ಲ ನಮ್ಗೆ.
ನೀವು ಸುಧಾರಿಸ್ಕೊಳ್ಬೇಕು.
ಆ ಕೋಣೆ ಬೇಡ, ಅಲ್ಲೇ ಪಕ್ಕದಲ್ಲಿ ಇರ್ತೇವೆ.
ನೇರವಾಗಿ ಹೋಗಿ ಬಲಕ್ಕೆ ತಿರುಗಿ ಮೇಲೆ ನೋಡಿ, ಎಲ್ಲ ಉಂಟು
ಹಾ ಹಾ, ಯಾವುದು
ಕೋಣೆ. ನೇರವಾಗಿ ಹೋಗಿ ಬಲಕ್ಕೆ ತಿರುಗಿ ಮೇಲೆ ನೋಡಿ,
ಮೇಲ್ ನೋಡಿದ್ರೆ ಏನು ಕಾಣ್ತದೆ?
ಸಂಖ್ಯೆ ಕಾಣ್ತದೆ, ಅಲ್ಲೇ ಉಂಟು.
ಎಲ್ಲ ಅಲ್ಲೇ ಉಂಟು.
ಆಯ್ ಹಾಗೆ ಅಂತೂ ಈ ವರ್ಷ ಮೇಲೆ ಬಿದ್ದೆ ಅಂತ ಲೆಕ್ಕ.
ಓಯ್ ಓಯ್ ಹೇಳಿ. ಹಾ, ಹೇಗೆ? ಆಗಲಿ, ಮೇಲೆ ಬಿದ್ರಲ್ಲ.
ಪ್ರಪ್ರಥಮವಾಗಿ ಅಪ್ಪಯ್ಯ ಒಂದು ಲೇಖನ ಬರೆದಿದ್ದಾರೆ, ನೋಡುವ ವಿಷಯ ಏನುಂಟು ಅಂತ.
ಹೌದೌದು. ಎಂತ ನೋಡಿ ನೋಡಿ ನೋಡಿ.
ಶ್ರೀಮದ್ ಸಚಿವ ಶಿಖಾಮಣಿ
ಇದ ನಿಮ್ಗೆ ಅಪರೂಪಕ್ಕೆ ಹೀಗೆ ಆಗುದ, ಯಾವತ್ತೂ ಹೀಗೆ ಆಗ್ತದ?
ಹಾಗಲ್ಲ ಸ್ವಾಮಿ, ಒಂದು ಸಂತೋಷ ವ್ಯಕ್ತಪಡಿಸ್ಲಿಕ್ಕೂ ಇಲ್ವಲ್ಲ.
ಇದೆ ಸಂತೋಷ ಇದೆ.
ಮತ್ತೆ
ಗರಗರ ತಿರುಗಿದ್ರಪ್ಪ, ಮತ್ತೆ ಬಂದ್ರಪ್ಪ.
ಅಪ್ಪಯ್ಯ ಪ್ರಪ್ರಥಮವಾಗಿ ಲೇಖನ ಬರೆದದ್ದು ಹಾಗೆ ಜ್ಯೇಷ್ಠವಾಗಿ ನನ್ನನ್ನು ಹೊಗಳಿದ್ದಾರೆ.
ಹೇಗೆ ಶ್ರೇಷ್ಠವಾಗಿ ಏನದು
ಹೌದಪ್ಪ, ಯಾವ ಅಪ್ಪನು ಯಾವ ಮಗನಿಗೂ ಈ ರೀತಿ ಹೇಳಲಿಕ್ಕಿಲ್ಲ.
ನೋಡುವ.
ಶ್ರೀಮತ್ ಸಚಿವ ಶಿರೋಮಣಿ.
ನಿಮ್ಗೆ ಹೇಳಿದ್ದ
ಹೌದಪ್ಪ, ನನಗೆ ಅರ್ಥ ಆಗಲಿಲ್ಲ ಒಂದ್ಸರಿ.
ಮುಂದೆ ನೋಡಿ,
ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ.
ವರ್ಷ ಒಂದ್ಸಲ ಹಾಕಿದ್ರಲ್ಲ ಮಾರ್ರೆ, ಬೇಕಿತ್ತ?
ಎಲ್ಲ ಹೆಚ್ಚು ಕಡಿಮೆ ಆಯ್ತು. ಹಾಗಲ್ಲ
ಈ ವರ್ಷ ಮೇಲೆ ಬೀಳಿ ನೀವು.
ಅಲ್ಲ, ಇನ್ನು ಕೆಲವು ವರ್ಷ ನನ್ನ ಅಪ್ಪ ಬ್ಯಾಲ್ ಬರ್ಲಿಕ್ಕೆ ಕೊಡುವುದಿಲ್ಲ.
ಹಾ
ಮಂತ್ರಿಗಳಿಗಿರುವ ಅಭ್ಯಾಸ ಸ್ವಾಮಿ, ಅವರನ್ನೇ ಅವರು ಹೊಗಳಿಕೊಳ್ಳುವುದು.
ಹ್ಮ್
ಬಿಡಿ, ನಮಗದು ವಿಷಯ ಪ್ರಧಾನ ಬಿಟ್ರೆ ಇಂಥದ್ದೆಲ್ಲ ನಾವು ಸಾವಿರ ನೋಡಿದ್ದೇವೆ. ಆಯ್ತು, ನೋಡು, ಗೊತ್ತು ಬಳಿದ ಬಳಿಕ ತಿಳಿದೆ ಕೊಡು ವಿಷಯ ಬಾಲಕಗೆ ಉತ್ತರೋತ್ತರೋ
ವಿಷಯ ಮುಂದೇನು ಉಂಟು ನೋಡಿ.
ಅನುಜೆಗಿವನು ಸಮಯನಿಸುವವರ ನಗ ಮನುಮತ ಪ್ರತಿರೂಪ. ತೋರ್ತದಿ ಕುತಾಸಯ್ಯ ದಯ್ಯ ನಿನ ತೋರ್ತದಿ ಕುತಾಸೈ. ಅನುಜೆಗಿವನು ಸಮಯನಿಸುವವರ ನಗ ಮನುಮತ ಪ್ರತಿರೂಪ. ಈತ ಮನುಮತ ಪ್ರತಿರೂಪ. ಘನ ಮಹಿಮನು ಇವನನ್ನು ಪೊಗಳಲಹುದೇ, ಘನ ಮಹಿಮನು ಇವನನ್ನು ಪೊಗಳಲಹುದೇ. ಅನುಜಯ ನೀಯುವೆನು, ಅನುಜಯ ಈಯುವೆನು.
ನಿಮಗೆ
ಘನ ಮಹಿಮನು ಇವನನ್ನು ಪೊಗಳಲಹುದೇ, ಅನುಜಯ ನೀಯುವೆನು, ಅನುಜಯ ನೀಯುವೆನು.
ಹಾ ಎಂತ
ಇದು ಅಪ್ಪಯ್ಯ ಲೇಖನ ಗಡಿಬಿಡಿ ಮದುವೆ, ಮದುವೆ ಲೇಖನ ಗಡಿಬಿಡಿ ಅಪ್ಪಯ್ಯ.
ಗಡಿಬಿಡಿ ಅಪ್ಪ ಎಲ್ಲಿ, ಮದುವೆ ಯಾರಿಗೆ ಈಗ?
ಮದುವೆ ತಂಗಿಗೆ ಅದು ನಿಮಗೆ ಮದುವೆ ಮಾಡಿಸೋದಕ್ಕೆ ಬರ್ತದ
ನಂಗೆ ಮದುವೆ ಮಾಡಿಸ್ಲಿಕ್ಕೆ ಬರುದಿಲ್ಲ ಮಾರ್ರೆ.
ಅಲ್ಲ, ಮತ್ತೆ ಆಗುದು ಬೇಡ, ಸಾಕಲ್ಲ.
ಒಂದೇ ಸಾಕಲ್ಲ? ಅಡ್ಡಿಲ್ಲ.
ಯಾಕೆ ಹೀಗೆ ಕೇಳಿದೆ?
ಹೇಗೆ?
ಗುರುತರವಾದಂತಹ ಹೊಣೆಗಾರಿಕೆ ಸ್ವಾಮಿ, ಅಣ್ಣನಾಗಿ ತಂಗಿಯ ಮದುವೆಯನ್ನು ನಡೆಸಬೇಕಾದ ಕರ್ತವ್ಯ.
ಹಾ ಹಾ
ಬಂದಿರುವ ಹುಡುಗನ ಬಗ್ಗೆ ವಿಚಾರ ಮಾಡಬೇಕಾ ಬೇಡ?
ಅದು ಹ್ಮ್.
ಸಂಸ್ಕಾರದಲ್ಲಿ ಮಾತಾಡುವ.